Hi friends, welcome back to my channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ತುಂಬಾ ಖುಷಿಯಾಗಿರೋ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ಫೈನಲಿ ನಮ್ಮ ಚಾನಲ್ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲರಿಗೂ ಕೂಡ ತುಂಬಾ thanks ಹೇಳ್ತೀನಿ. ಮುಂದೆನೂ ಕೂಡ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಬನ್ನಿ, ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಕೇವಲ 5 ಗ್ರಾಮ್ನಲ್ಲಿ ಮಾಡಿರುವಂಥ ಓಲೆ. ನೋಡೋಕ್ಕೆ ಇದು ನಿಮಗೆ 10 ಗ್ರಾಮ್ಸ್ ಅಂತ ಅನ್ಸುತ್ತೆ. ಹಾಗೆಯೇ very beautifully hand crafted design ಅಂತಾನೆ ಹೇಳ್ಬೋದು. ಇದು ಆಂಟಿಕ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆ ಸುತ್ತ ಲೀಫ್ ಶೇಪ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೆಯೇ ಸಣ್ಣ ರೂಬಿ ಸ್ಟೋನ್ಸ್ ಕೂಡ ನೀವು ನೋಡಬಹುದು. ಇದು ಫ್ಲವರ್ ಎಂಬೋಸ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಓಲೆ. ಓಲೆ ಸುತ್ತ ಪರ್ಲ್ಸ್ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು ಕೇವಲ 6 ಗ್ರಾಮ್ಸ್. ಹಾಗೇನೆ ಇದು ವೇರ್ ಮಾಡಿದಾಗ ತುಂಬಾನೇ ದೊಡ್ಡದಾಗಿ ಕೂಡ ಕಾಣುತ್ತೆ. ಇದು ಪರ್ಲ್ ಅಂಡ್ ಪಿಂಕ್ ರೂಬಿಯಲ್ಲಿ ಮಾಡಿರುವಂತಹ ಫ್ಲವರ್ ಪ್ಯಾಟರ್ನ್ ಇಯರಿಂಗ್ಸ್. ಇದರ ವೇಟ್ ಬಂದು 5 ಗ್ರಾಮ್ಸ್. ಇದೇ ಪ್ಯಾಟರ್ನ್ ಅಲ್ಲಿ ಗ್ರೀನ್ ಅಂಡ್ ಬ್ಲ್ಯಾಕ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ಇದು ಸಿಂಪಲ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಪರ್ಲ್ ಇಯರಿಂಗ್ಸ್. ಇದರ ವೇಟ್ ಬಂದು 3 ಗ್ರಾಮ್ಸ್. ಇವೆಲ್ಲವೂ ಕೂಡ ಕೇವಲ 2 ಗ್ರಾಮ್ನಲ್ಲಿ ಮಾಡಿರುವಂತಹ ಪ್ಲೇನ್ ಗೋಲ್ಡ್ ಸ್ಟಡ್ಸ್ ಡಿಸೈನ್ಸ್. ಇದರಲ್ಲಿ ಯಾವುದೇ ಸ್ಟೋನ್ಸ್ನ ಯೂಸ್ ಮಾಡಿಲ್ಲ. ಇದು ಪರ್ಲ್ ಹಾಗೇನೆ ಹವಳ ಕಾಂಬಿನೇಷನ್ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಮಧ್ಯದಲ್ಲಿ ಪಿಕಾಕ್ ಡಿಸೈನ್ನ ಮಾಡಿದ್ದಾರೆ. ಇದರ ವೇಟ್ ಬಂದು 7 ಗ್ರಾಮ್ಸ್. ಇದು ಹವಳ ಹಾಗೇನೆ ಮುತ್ತಿನ ಸರ ಎರಡಕ್ಕೂ ಕೂಡ ಮ್ಯಾಚ್ ಆಗುವಂತ ಓಲೆ ಡಿಸೈನ್ ಅಂತಾನೆ ಹೇಳ್ಬೋದು. ತುಂಬಾನೇ ಅಮೇಸಿಂಗ್ ಆಗಿದೆ ನೋಡಿ ಈ ಒಂದು ಓಲೆ ಡಿಸೈನು. ಇದರಲ್ಲಿ ಓಲೆ ಸುತ್ತ ವೈಟ್ ಸ್ಟೋನ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಮಧ್ಯ ಪಿಂಕ್ ರೂಬಿ ಸ್ಟೋನ್ ಕೂಡ ನೀವು ನೋಡಬಹುದು. ಇದೇ ಡಿಸೈನ್ ಅಲ್ಲಿ ರಿಂಗ್ ಕೂಡ ಮಾಡಿಸ್ಕೊಬಹುದು, ಅದು ಕೂಡ ಚೆನ್ನಾಗಿರುತ್ತೆ. ಇದರ ವೇಟ್ ಬಂದು 6 ಗ್ರಾಮ್ಸ್. ಓಲೆ ತುಂಬಾ ಸಿಂಪಲ್ ಆಗಿರ್ಬೇಕು, ಹಾಗೇನೆ ದೊಡ್ಡದಾಗಿ ಕೂಡ ಕಾಣಬೇಕು ಅಂದ್ರೆ ಈ ತರ ಮಾಡಿಸ್ಕೋಬಹುದು. ಓಲೆ ಸುತ್ತ ಪ್ಲೇನ್ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಮಧ್ಯೆ ಸಣ್ಣ ರೂಬಿ ಸ್ಟೋನ್ ಕೂಡ ನೀವು ನೋಡ್ತಾ ಇರ್ಬೋದು. ಇದರ ವೇಟ್ ಬಂದು 4.7 ಗ್ರಾಮ್ಸ್. ಇದು ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆ ಕೆಳಗೆ ಪರ್ಲ್ ಯೂಸ್ ಮಾಡಿದ್ದಾರೆ. ಮೇಲೆ ವೈಟ್ ಅಂಡ್ ಗ್ರೀನ್ ಸ್ಟೋನ್ಸ್ ಕೂಡ ನೀವು ನೋಡಬಹುದು. ಇದಕ್ಕೆ ವೈಟ್ ಬದಲು ರೆಡ್ ಹಾಕ್ಸ್ಕೊಂಡ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದರ ವೇಟ್ ಬಂದು 6 ಗ್ರಾಮ್ಸ್. ಇದು ತುಂಬಾನೇ ಕಡಿಮೆ ಗ್ರಾಮ್ನಲ್ಲಿ ಮಾಡಿರುವಂತಹ ಓಲೆ ಡಿಸೈನು. ಇದರಲ್ಲಿ ಗ್ರೀನ್ ಅಂಡ್ ರೆಡ್ ಸ್ಟೋನ್ಸ್ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 3 ಗ್ರಾಮ್ಸ್. ಇದು ಲಕ್ಷ್ಮಿ ಕಾಸಲ್ಲಿ ಡಿಸೈನ್ ಮಾಡಿರುವಂತಹ ಓಲೆ. ಓಲೆ ಮಧ್ಯ ನಿಮಗೆ ಫ್ಲವರ್ ಪ್ಯಾಟರ್ನ್ ಅಲ್ಲಿ ವೈಟ್ ಅಂಡ್ ಪಿಂಕ್ ಸ್ಟೋನ್ಸ್ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 4.4 ಗ್ರಾಮ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದೆಲ್ಲವೂ ಕೂಡ ಆಂಟಿಕ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆ ಡಿಸೈನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಕೇವಲ 6ರಿಂದ 7 ಗ್ರಾಮ್ನಲ್ಲಿ ಈ ತರ ಕಿವಿ ತುಂಬ ಕಾಣುವಂತ ಓಲೆಗಳನ್ನ ಮಾಡಿಸ್ಕೋಬಹುದು. ಇದು ಪಿಕಾಕ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಓಲೆ. ಓಲೆ ಕೆಳಗೆ ಪಿಂಕ್ ಕಲರ್ ಬೀಡ್ ಹ್ಯಾಂಗಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಇದರ ವೇಟ್ ಬಂದು 5 ಗ್ರಾಮ್ಸ್. ಇದರಲ್ಲಿ ಓಲೆ ಸುತ್ತ ಮ್ಯಾಂಗೋ ಶೇಪ್ ಅಲ್ಲಿ ಲಕ್ಷ್ಮಿ ಡಿಸೈನ್ ನ ಮಾಡಿದ್ದಾರೆ. ಓಲೆ ಮಧ್ಯ ಎಮರಾಲ್ಡ್ ಸ್ಟೋನ್ ಹಾಗೇನೆ ಸುತ್ತ ಸ್ಮಾಲ್ ರೂಬಿ ಸ್ಟೋನ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ಇದರ ವೇಟ್ ಬಂದು 8 ಗ್ರಾಮ್ಸ್. ಇದು ಆಂಟಿಕ್ ಪ್ಯಾಟರ್ನ್ ಅಲ್ಲಿ ಮಾಡಿರುವಂತಹ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್. ಓಲೆ ಕೆಳಗೆ ಪರ್ಲ್ ಹ್ಯಾಂಗಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೇನೆ ಪಿಂಕ್ ಮತ್ತು ಗ್ರೀನ್ ಅಲ್ಲಿ ಮಾಡಿರುವಂತಹ ಬೀಡ್ ಹ್ಯಾಂಗಿಂಗ್ಸ್ ಕೂಡ ನೀವು ನೋಡಬಹುದು. ಇದರ ವೇಟ್ ಬಂದು 5 ಗ್ರಾಮ್ಸ್. ಇದು ವೈಟ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ಟೂ ಇನ್ ಒನ್ ಓಲೆ ಡಿಸೈನ್. ಇದನ್ನ ನೀವು ಎರಡ್ ತರ ವೇರ್ ಮಾಡಬಹುದು. ಓಲೆ ಸುತ್ತ ಕಾಣ್ತಾ ಇದೆಯಲ್ಲ, ಅದನ್ನ ನೀವು ರಿಮೂವ್ ಮಾಡಿ ಓಲೆ ಮಾತ್ರ ವೇರ್ ಮಾಡಬಹುದು. ಅಥವಾ ಎರಡು ಹಾಕೊಂತೀನಿ ಅಂದ್ರೆ ಆ ತರ ಕೂಡ ಹಾಕೋಬಹುದು. ಇದರ ವೇಟ್ ಬಂದು 5 ಗ್ರಾಮ್ಸ್.
ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ.